ಪಟ್ಟಣದ ಪುರ್ಕೇರಿ ಕ್ರಾಸ್ ಬಳಿ ಇರುವ ಶ್ರೀ ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಾರ್ಯಾಲಯ ಗದಗ ಇವರ ಆಶ್ರಯದಲ್ಲಿ ಶುಕ್ರವಾರ ಬೆಳಿಗ್ಗೆ ಆರಂಭವಾದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗಜೇಂದ್ರಗಡ ತಾಲೂಕು ಮಟ್ಟದ ಪಿಯು ಕಾಲೇಜುಗಳ ಕ್ರೀಡಾಕೂಟಕ್ಕೆ ಶ್ರೀ ಶಾಸಕ ಜಿ ಎಸ್ ಪಾಟೀಲ್ ಚಾಲನೆ ನೀಡಿದರು. ಗಜೇಂದ್ರಗಡ ತಾಲೂಕಿನ ಹದಿನಾಲ್ಕು ಪಿಯು ಕಾಲೇಜುಗಳ ವಿದ್ಯಾರ್ಥಿಗಳು, ಉಪನ್ಯಾಸಕರು, ತರಬೇತುದಾರರು, ಇಪ್ಪತ್ತಕ್ಕೂ ಹೆಚ್ಚು ನಿರ್ಣಾಯಕರು ಭಾಗವಹಿಸಿದರು. ಶಾಸಕರು ಕ್ರೀಡಾ ಜ್ಯೋತಿ ಸ್ವೀಕಾರ ಮಾಡಿದರೆ ಡಿಡಿಪಿಐ ಕ್ರೀಡಾ ಧ್ವಜಾರೋಹಣ ನೆರವೇರಿಸಿದರು. ನಂತರ ಧ್ವಜ ಗೌರವ ಸಲ್ಲಿಸಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಗಜೇಂದ್ರಗಡ ತಾಲೂಕಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಸ್ಪರ್ಧಿಸುವ ನಾನು ಕ್ರೀಡಾ ಮನೋಭಾವದಿಂದ ಸ್ಪರ್ಧಿಸಿ ಯಾವುದೇ ಕ್ರೀಡೆಗೆ ಚ್ಯುತಿ ಬಾರದಂತೆ ಕ್ರೀಡಾ ನಿಯಮಕ್ಕೆ ಹಾಗೂ ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿ ಕಾಯ, ವಾಚ, ಮನಸ ಹಾಗೂ ಶ್ರದ್ಧೆಯಿಂದ ಆಟವಾಡಿ ಈ ಕ್ರೀಡಾಕೂಟದಿಂದ ನಮ್ಮ ರಾಷ್ಟ್ರದ ಗೌರವವನ್ನು ಹೆಚ್ಚಿಸುತ್ತೇನೆಂದು ಈ ಧ್ವಜದ ಅಡಿಯಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಅನ್ನದಾನೇಶ್ವರ ವಿಜಯ ವಿದ್ಯಾ ಪ್ರಸಾರಕ ಸಮಿತಿಯ ಅಧ್ಯಕ್ಷರಾದ ಮುಪ್ಪಿನ ಬಸವಲಿಂಗ ಸ್ವಾಮೀಜಿ, ಉತ್ತಮ ಶಾರೀರಕ್ಕೆ ಹಾಗೂ ಆರೋಗ್ಯಯುತ ಜೀವನಕ್ಕೆ ಬೌದ್ಧಿಕ ಸಾಮರ್ಥ್ಯದ ಜೊತೆಗೆ ದೈಹಿಕ ಸಾಮರ್ಥ್ಯ ಅವಶ್ಯಕವಾಗಿದೆ ಎಂದರು.
ಪಡಿಸಿದ್ದಾರೆ. ಕ್ರೀಡೆ ಅದಕ್ಕೆ ಅದರದೇ ಆಗಿರ್ತಕ್ಕಂತಹ ಮಹತ್ವ ಇದೆ ಅನ್ನೋದು ತಮಗೆಲ್ಲ ತಿಳಿದಿರ್ತಕ್ಕಂತಹ ವಿಷಯ. ದೇವನ ಸೃಷ್ಟಿ ಒಳಗ ದೇಹ ಅಂತಕ್ಕಂತಹ ಅದ್ಭುತವಾದಂತಹ ಒಂದು ಉಪಕರಣವನ್ನ ನಮಗ್ ಕೊಟ್ಟಿದ್ದಾನೆ. ಬೌದ್ಧಿಕವಾಗಿ ನಾವು ಸಾಕಷ್ಟು ಸಾಮರ್ಥ್ಯಗಳನ್ನ ಹೊಂದಿರಬಹುದು, ಆದ್ರೆ ದೈಹಿಕ ಸಾಮರ್ಥ್ಯ ಇಲ್ಲ ಅಂತಂದ್ರೆ ಭೌತಿಕವಾದದ್ದನ್ನು ಅನುಭವಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಈ ಜಗತ್ತನ್ನ ಅದ್ಭುತವಾಗಿ ನಿರ್ಮಾಣ ಮಾಡಿರ್ತಕ್ಕಂತಹದ್ದು ಇದೇ ದೇಹ ಅಂತಕ್ಕಂತಹದ್ದನ್ನ ಸುಂದರವಾಗಿರ್ತಕ್ಕಂತಹ ಯಾವುದನ್ನೇ ಸೃಷ್ಟಿ ಮಾಡಿರ್ಲಿ ಮಾನವ, ಅವನು ತನ್ನ ಭೌತಿಕವಾಗಿರ್ತಕ್ಕಂತಹ ಶರೀರದಿಂದನ ಬೌದ್ಧಿಕತೆಯನ್ನ ಉಪಯೋಗ ಮಾಡಿಕೊಂಡು ಮಾಡಿರ್ತಾನೆ ಅಂತಕ್ಕಂತಹದ್ದು ಅಷ್ಟೇ ಸತ್ಯವಾಗಿರ್ತಕ್ಕಂತಹದ್ದು. ಇವತ್ತು ಹಲವಾರು ಸಂದರ್ಭಗಳೊಳಗ ಬೌದ್ಧಿಕತೆಗೆ ನಾವು ಮಹತ್ವ ಕೊಟ್ಟಷ್ಟು ನಾವು ಶಾರೀರಿಕವಾಗಿ ಮಹತ್ವವನ್ನ ಕೊಡವಲ್ವಿ. ಶಾರೀರಿಕವಾಗಿ ಮಹತ್ವವನ್ನ ಕೊಡದೇ ಇರೋದ್ರಿಂದ ಹಲವಾರು ಸಮಸ್ಯೆಗಳನ್ನ, ರೋಗ ರುಜಿನಾದಿಗಳನ್ನ ನಾವೆಲ್ಲ ಅನುಭವಿಸ್ಬೇಕಾಗಿದೆ. ಇವತ್ತು ಯಾವುದಾದ್ರೂ ಒಂದು ಉಪಕರಣ ನಿಮ್ಮ ಮನೆಯೊಳಗಿದೆ ಅಂತಂದ್ರ ಅದನ್ನು ಉಪಯೋಗ ಮಾಡ್ಲಿಲ್ಲ ಅಂತಂದ್ರ ಆ ಉಪಕರಣ ಹಾಳಾಗಿ ಹೋಗುತ್ತೆ. ಅದೇ ತೆರನಾಗಿ ದೇಹ ಅಂತಕ್ಕಂತಹ ಉಪಕರಣವನ್ನು ಸಹ ಸರಿಯಾಗಿ ಉಪಯೋಗ ಮಾಡ್ಲಿಲ್ಲ ಅಂತಂದ್ರೆ ದೇಹವು ಹಾಳಾಗಿ ಹೋಗುತ್ತೆ. ಇಲ್ಲಿ ಇವತ್ತೆಲ್ಲ ಕಾರ್ ಗಾಡಿ ನಿಂತ್ಕೊಂಡಿದಾವು. ಆ ಕಾರ್ ಗಾಡಿ ನಾವ್ ಇಲ್ಲೇ ನಿಲ್ಲಿಸಿದ್ವಿ ಅಂತಂದ್ರೆ ಒಂದ್ ಎರಡು ತಿಂಗಳಿಗೆಲ್ಲ ಹಾಳಾಗಿ ಹೋಗುತ್ತೆ. ಹೆಂಗ ಗಾಡಿ ಹಾಳಾಯ್ತು ಅಂತಂದ್ರೆ ನಾವು ಬದಲು ಮಾಡ್ಬೋದು. ಹಂಗ ಈ ಬಾಡಿನ ಉಪಯೋಗ ಮಾಡ್ಲಿಲ್ಲ ಅಂತಂದ್ರೆ ಬಾಡಿನೂ ಹಾಳಾಗತ್ತೆ. ಗಾಡಿ ಚೇಂಜ್ ಮಾಡ್ಬೋದೇ ವಿನಃ ಬಾಡಿ ಚೇಂಜ್ ಮಾಡಕ್ ಆಗೋದಿಲ್ಲ, ಆಪ್ಷನ್ ಇರೋದಿಲ್ಲ. ಇದನ್ನ ನಾವು ಉಪಯೋಗ ಮಾಡ್ಬೇಕಾಗತ್ತೆ ಸರಿಯಾಗಿ. ಇವತ್ತು ಕೈ ಅದ, ನಮ್ಮ ಕೈಯೊಳಗೆ ಐದು ಬೆರಳುಗಳದವು. ಇದು ಅದ್ಭುತವಾಗಿರ್ತಕ್ಕಂತಹ ಸೃಷ್ಟಿಯನ್ನ, ಗಟ್ಟಿಯಾದ ಕಲ್ಲಿನೊಳಗೆ ಅದ್ಭುತವಾದಂತಹ ಸೃಷ್ಟಿಯನ್ನು ಇದ ಕೈ ಮಾಡಿದೆ. ಏನೂ ಕೆಲಸ ಮಾಡದ ಉಂಡು ಮಲ್ಕೊಂಡಿದ್ದು ಇದ ಕೈ. ಇದನ್ನ ನಾವು ಉಪಯೋಗ ಮಾಡ್ಕೊಳ್ಳೋದ್ರೊಳಗ ದೈಹಿಕವಾಗಿರ್ತಕ್ಕಂತಹ ಕುಶಲತೆಗಳನ್ನ ನಾವೆಲ್ಲ ಜಗತ್ತಿಗೆ ತೋರ್ಪಡಿಸಬಹುದು. ಇವತ್ತು ಪದವಿ ಪೂರ್ವ ಕಾಲೇಜುಗಳ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಕ್ರೀಡಾಕೂಟವನ್ನ ಗಜೇಂದ್ರಗಡ ತಾಲೂಕು ಮಟ್ಟದ ಕ್ರೀಡಾಕೂಟ ಜರುಗ್ತಾ ಇರ್ತಕ್ಕಂತಹದ್ದು ಅತ್ಯಂತ ಸಂತೋಷದಾಯಕವಾಗಿರ್ತಕ್ಕಂತಹ ಸಂಗತಿ. ಇವತ್ತು ಒಲಿಂಪಿಕ್ಸ್ನೊಳಗ ಮನು ಬಾಕರ್ ಹತ್ತು ಮೀಟರ್ ಏರ್ ಪಿಸ್ತೂಲ್ ಒಳಗ ಎರಡು ಕಂಚುಗಳನ್ನ ಪಡೆದಿರ್ತಕ್ಕಂತಹದ್ದು ಇದೇ ಸಂದರ್ಭದೊಳಗ ಭಾರತಕ್ಕ ಅತಿ ಹೆಮ್ಮೆಯ ವಿಚಾರ ಅನ್ನೋದನ್ನು ಸಹ ನಾವಿಲ್ಲಿ ಹೇಳ್ಬೇಕಾಗತ್ತ. ಸ್ವಪ್ನಿಲ್ ಅಂತಕ್ಕಂಥವ್ರು ಫಿಫ್ಟಿ ಮೀಟರ್ ಪಿಸ್ತೂಲ್ನೊಳಗ ಅವರು ಕಂಚನ್ನ ಪಡೆದಿರ್ತಕ್ಕಂತಹದ್ದು. ಪಿ ವಿ ಸಿಂಧು ಇವತ್ತು ಫೈನಲ್ಗೆ ಅವರು ಸೆಲೆಕ್ಟ್ ಆಗಿರ್ತಕ್ಕಂತಹದ್ದು. ಈ ಎಲ್ಲ ಉದಾಹರಣೆಗಳನ್ನ ನಾವು ನೋಡಿದಾಗ ನಮ್ಮ ಮಕ್ಕಳು ಇಲ್ಲಿರ್ತಕ್ಕಂಥವ್ರು ಬಹಳ ಜನ ಅನ್ಕೊಂಡಿರ್ತೀರಿ, ಏನೋ ಇದು ಪಿ ಯು ಸಿ ಮುಗಿದ ತಕ್ಷಣ ನಮ್ದು ಕ್ರೀಡೆ ಮುಗೀತು ಅಂತಲ್ಲ. ಇದನ್ನ ಉಪಯೋಗ ಮಾಡಕ್ ಕಲೀದಿದನ್ನ. ಈ ದೇಹವನ್ನು ಉಪಯೋಗ ಮಾಡ್ರಿ, ಅದ್ಭುತವಾಗಿ ಕೆಲಸ ಮಾಡತ್ತೆ. ಉಪಯೋಗ ಮಾಡ್ಲಿಲ್ಲ ಅಂತಂದ್ರೆ ದೇಹ ಅದು ತನ್ನಷ್ಟಕ್ಕೆ ತಾನೇ ಜೀರ್ಣವಾಗ್ತಾ ಅದು ವೃದ್ಧಾಪ್ಯಕ್ಕೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡತ್ತೆ. ಅದನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ತಕ್ಕಂತಹ ಒಂದು ಸದ್ಬುದ್ಧಿ ಸುಮತಿಯನ್ನ ಪೂಜ್ಯ ಅನ್ನದಾನ ಮಹಾಶಿವಯೋಗಿಗಳವರು ತಮ್ಮೆಲ್ಲರಿಗೂ ದಯಪಾಲಿಸ್ಲಿ ಅಂತಂದು ಈ ಸಂದರ್ಭದೊಳಗ ಹಾರೈಸ್ತಾ, ಇಲ್ಲಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇಲ್ಲಿಯವರೆಗೆ ಕಿವಿ ಮಾತುಗಳನ್ನ ಹೇಳಿದ್ದಾರೆ. ಕ್ರೀಡೆಯನ್ನ ಸ್ಪರ್ಧಾತ್ಮಕ ಮನೋಭಾವದಿಂದ ಸ್ವೀಕಾರ ಮಾಡ್ರಿ, ಜಗಳ ಮಾಡಬಾರ್ದು. ಇದನ್ನ ಸ್ಪರ್ಧಾತ್ಮಕ ಮನೋಭಾವದಿಂದ ಯಾರು ಮುತ್ಸದ್ದಿತನವನ್ನ ತೋರಿಸ್ಬೇಕು. ಇದ್ರೊಳಗೆ ಕ್ರೀಡೆ ಒಳಗ ಏನ್ ಇರ್ತೈತಿ ನ್ಯಾಯಯುತವಾಗಿ ನೀವು ಆಟ ಆಡಿ ನಿಮ್ಮ ಬಹುಮಾನಗಳನ್ನ ಪಡೆದುಕೊಂಡು ಹೋಗ್ಬೇಕು. ದೈಹಿಕವಾಗಿ ನೀವು ಸಾಮರ್ಥ್ಯ ಹೊಂದಿದ್ರಿ ಅಂತಂದ್ರೆ ಭೌತಿಕ ನೀವು ಬೌದ್ಧಿಕವಾಗಿ ಸಾಮರ್ಥ್ಯವನ್ನು ಹೊಂದಲಿಕ್ಕೆ ಸಾಧ್ಯವಾಗತ್ತ. ಕೇವಲ ಬೌದ್ಧಿಕ ಸಾಮರ್ಥ್ಯ ಇತ್ತು, ನಮಗೆ ದೈಹಿಕ ಸಾಮರ್ಥ್ಯ ಇಲ್ಲ ಅಂತಂದ್ರೆ ನಾವು ನಮ್ಮ ಜೀವನದೊಳಗೆ ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ದೈಹಿಕ ಸಾಮರ್ಥ್ಯವೂ ಸಹ ಅಷ್ಟೇ ಪ್ರಮುಖವಾಗಿರ್ತಕ್ಕಂತಹ ವಿಚಾರ. ಆ ಕಾರಣದಿಂದ ದೈಹಿಕ ಸಾಮರ್ಥ್ಯ ಏನಾದ್ರೂ ತಿನ್ನೋದ್ರಿಂದ ಬರೋದಿಲ್ಲ, ದೇಹವನ್ನ ಉಪಯೋಗಿಸೋದ್ರಿಂದ ಪಳಗಿಸೋದ್ರಿಂದ ದೈಹಿಕ ಸಾಮರ್ಥ್ಯ ಹೆಚ್ಚಾಗುತ್ತೆ. ಆ ಕಾರಣದಿಂದ ತಾವೆಲ್ಲರೂ ತಮ್ಮ ದೇಹವನ್ನ ಸರಿಯಾಗಿ ದಂಡಿಸೋದು, ಈ ಕ್ರೀಡೆಗಳ ಮೂಲಕ ದಂಡಿಸ್ತಾ ನಿಮ್ಮ ಪ್ರತಿಭೆಗಳನ್ನ ನಾಡಿಗೆ ತೋರಿಸ್ತೀರಿ, ನಾಡಿಗೆ ಒಂದು ಕೀರ್ತಿಯನ್ನ ತರ್ತೀರಿ. ಎಲ್ಲಾ ಶಾಲಾ ಕಾಲೇಜುಗಳ ಮುಖ್ಯವಾಗಿ ಶಿಕ್ಷಕ, ಉಪನ್ಯಾಸಕ, ಉಪನ್ಯಾಸಕಿಯರು ಏನಿರ್ತೀರಿ, ಪ್ರಾಂಶುಪಾಲರು ಏನಿರ್ತೀರಿ, ನೀವುಗಳು ಈ ಒಂದು ಎಲ್ಲರೂ ನಿಮ್ಮ ಮಕ್ಕಳ. ಇವತ್ತ ಇಲ್ಲಿ ಈ ಕಾಲೇಜ್ನೊಳಗಿರೋರು ಬೇರೆ ಕಾಲೇಜ್ನೊಳಗಿರೋರು ಬೇರೆ ಬೇರೆ ಅಂತಲ್ಲ, ಅವ್ರವ್ರ ಸಾಮರ್ಥ್ಯ ಹೇಗಿರ್ತೈತಿ ಆ ತೆರನಾಗಿ ಅವ್ರು ಪ್ರದರ್ಶನ ಮಾಡ್ತಿರ್ತಾರ. ನೀವು ನ್ಯಾಯಯುತವಾಗಿ ಅವ್ರಿಗೆಲ್ಲ ಕಾಣ್ತೀರಿ ಅಂತಕ್ಕಂತಹ ಪೂರ್ಣ ವಿಶ್ವಾಸ ನಮ್ಮಗಳಿಗೆ ಇದೆ ಅಂತಕ್ಕಂತಹದ್ದನ್ನ ಅತ್ಯಂತ ಆತ್ಮವಿಶ್ವಾಸದಿಂದ ಈ ಸಂದರ್ಭದೊಳಗ ತಮ್ಮೆಲ್ಲರಿಗೂ ತಿಳಿಸ್ತೇವೆ. ಇವತ್ತು ನಮ್ಮ ಜಿ ಎಸ್ ಪಾಟೀಲ್ ಸರ್ ಬಹಳಷ್ಟು ಕಾಳಜಿಯಿಂದ ಅವರು ಈ ಅನ್ನದಾನ ವಿಜಯ ವಿದ್ಯಾ ಪ್ರಸಾರಕ ಸಮಿತಿಯ ಉಪಾಧ್ಯಕ್ಷರು ಹೌದು, ಇನ್ನುಳಿದ ಅವರು ಶಾಸಕರು, ಖನಿಜ ನಿಗಮ ಮಂಡಳಿಯ ಅಧ್ಯಕ್ಷರು ಎಲ್ಲ ಇದ್ದು ಇವತ್ತು ಅವ್ರ ತಾಯಿಯವರ ಒಂದು ಪುಣ್ಯ ಸ್ಮರಣೋತ್ಸವ ಗದಗಿನೊಳಗೆ ಕಾರ್ಯಕ್ರಮ ಇದೆ. ಆದಾಗ್ಯೂ ಇಲ್ಲಿರ್ತಕ್ಕಂತಹ ಮಕ್ಕಳಿಗೆ ನಾವು ಪ್ರೋತ್ಸಾಹ ನೀಡೋಣ ಅನ್ನೋ ಉದ್ದೇಶದಿಂದ ಅವರು ಬೆಳಗ್ಗೆ ಒಂಬತ್ತು ಗಂಟೆಗಿನ ಸರಿಯಾಗಿ ಇಲ್ಲಿ ಹಾಜರಾಗಿ ತಮ್ಮೆಲ್ಲರಿಗೂ ಒಂದು ಶುಭ ಸಂದೇಶವನ್ನ ನೀಡಲಿಕ್ಕೆ ಬಂದಿದ್ದಾರೆ. ಅವ್ರ ಮೇಲೆ ಪೂಜ್ಯ ಗುರುವರ್ಯರ ಆಶೀರ್ವಾದ ಸದಾಕಾಲ ಇರ್ಲಿ ಅಂತಂದು ಈ ಸಂದರ್ಭದೊಳಗ ಹಾರೈಸ್ತಾ, ಅವ್ರು ಒಳ್ಳೆ ಕ್ರೀಡಾಪಟು ಅಂತಕ್ಕಂಥದ್ದು ನಾನು ನಿನ್ನೆ ಪೇಪರ್ನೊಳಗೆ ನೋಡಿದಾಗ ಗೊತ್ತಾತು. ನಿಜವಾಗ್ಲೂ ಆ ಒಂದು ಕ್ರೀಡಾ ಮನೋಭಾವನೆ ಅದು ಯಾವ ಕೇವಲ ಬಡವರಿಗೆ, ಕೇವಲ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಅಂತಲ್ಲ, ಯಾರಿಗೆ ದೇಹವನ್ನ ಸರಿಯಾಗಿ ತಮ್ಮ ಕೈಯೊಳಗೆ ಇಟ್ಕೊಳಕ್ ಸಾಧ್ಯವಿರುತ್ತೋ ಅವರೆಲ್ಲರೂ ಕ್ರೀಡೆಯನ್ನ ಆಡ್ತಾರೆ. ಯಾರು ಆಡೋಂಗಿಲ್ಲ ಅಂತಂದ್ರೆ ದೇಹ ಯಾರ ಕೈಯೊಳಗೆ ಇರೋದಿಲ್ಲ ಅವ್ರಿಗೆ ಆಡಕ್ ಆಗೋದಿಲ್ಲ. ಇದಿಷ್ಟನ್ನು ಮಾತ್ರ ನಾವಿಲ್ಲಿ ಹೇಳ್ಬೋದು. ಇನ್ನುಳಿದ ನಮ್ಮ ಕುರ್ತಕೋಟಿ ಸರ್ ಬರುವ ದಿನಗಳೊಳಗ ಎಲ್ಲ ಶಾಲಾ ಕಾಲೇಜುಗಳ ಒಂದು ಬೌದ್ಧಿಕ ಬೌದ್ಧಿಕವಾಗಿ ಏನು ಪರೀಕ್ಷಾ ಒಳಗ ಮಕ್ಕಳೆಲ್ಲ ಅತ್ಯುತ್ತಮವಾಗಿರ್ತಕ್ಕಂತಹ ಪ್ರದರ್ಶನ ಮಾಡುವ ರೀತಿ ಒಳಗ ಅವ್ರಿಗೆಲ್ಲ ಬೋಧನೆಯನ್ನ ಮಾಡಿಸ್ತೇವೆ ಅಂತಕ್ಕಂತಹ ಒಂದು ವಿಶ್ವಾಸವನ್ನು ಸಹ ಇದ ವೇದಿಕೆ ಮುಖಾಂತರ ತಿಳಿಸಿದ್ದಾರೆ. ಇಲ್ಲಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವುಗಳೆಲ್ಲ ಪ್ರಾಮಾಣಿಕವಾಗಿ ಕ್ರೀಡೆಯೊಳಗಾಗ್ಲಿ ಕ್ಲಾಸ್ ರೂಮ್ನೊಳಗಾಗ್ಲಿ ನಿಮ್ಮದೇ ಆಗಿರ್ತಕ್ಕಂತಹ ಪ್ರತಿಭೆಯನ್ನ ತೋರಿಸ್ರಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವಸಂತರಾವ್ ಗಾರ್ಗಿಯವರು, ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ಗಜೇಂದ್ರಗಡದ ಪ್ರಾಂಶುಪಾಲರು ಬಹಳಷ್ಟು ವಿಶೇಷವಾಗಿ ನಮ್ಮ ವೈ ಸಿ ಪಾಟೀಲ್ರು ಮತ್ತು ವಸ್ತ್ರ ಸರ್ ಅವ್ರ ಮಾರ್ಗದರ್ಶನದೊಳಗ ಇಲ್ಲೆಲ್ಲ ಅಚ್ಚುಕಟ್ಟಾಗಿ ಎಲ್ಲವನ್ನೂ ನಿರ್ವಹಣೆ ಮಾಡಿದ್ದಾರೆ. ಈಗೆಲ್ಲ ಪಾಪ ಬಹಳ ಜನ ನೀವು ನಮ್ಮ ಆಶೀರ್ವಚನ ಕೇಳೋದಕ್ಕಿಂತಲೂ ಗ್ರೌಂಡಿಗೆ ಹೋಗಿ ಆಟ ಆಡ್ಬೇಕಂತಕ್ಕಂತಹ ಉತ್ಸುಕತೆ ಒಳಗ ನೀವೆಲ್ಲರೂ ಇದ್ದೀರಿ. ನಿಮ್ಮೆಲ್ಲರ ಕ್ರೀಡೆ ಇವತ್ತೇನ್ ತಾಲೂಕು ಮಟ್ಟದೊಳಗ ತಾವೇನು ಸ್ಪರ್ಧಾ ಮಾಡ್ತಾ ಇದ್ದೀರಿ, ಜಿಲ್ಲಾ ಮಟ್ಟದೊಳಗ, ರಾಜ್ಯ ಮಟ್ಟದೊಳಗ, ರಾಷ್ಟ್ರ ಮಟ್ಟದೊಳಗೆಲ್ಲ ನಮ್ಮ ಗಜೇಂದ್ರಗಡ ತಾಲೂಕಿನ ಮಕ್ಕಳು ಹೋಗ್ಬೇಕು ಅಂತಕ್ಕಂತಹ ಒಂದು ಶುಭ ಹಾರೈಕೆಗಳನ್ನ ಈ ಸಂದರ್ಭದೊಳಗ ತಮ್ಮೆಲ್ರಿಗೂ ಹಾರೈಕೆಗಳನ್ನ ಹಾರೈಸ್ತೇವೆ. ತಮ್ಮೆಲ್ರಿಗೂ ಶುಭವಾಗ್ಲಿ ಅಂತಂದು ಹಾರೈಸಿ.
ರೋಣ ಶಾಸಕ ಹಾಗೂ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಜಿಎಸ್ ಪಾಟೀಲ್ ಮಾತನಾಡಿ,
ಯಾರಿಗೆ ಸಲ್ತೈತೆ ಅಂದ್ರೆ ಸನ್ಮಾನ್ಯ ವೈ ಸಿ ಪಾಟೀಲ್ರಿಗೆ, ಅವರಾದರ ಪ್ರಿನ್ಸಿಪಾಲ್. ಹೀಗೆ ಇವತ್ತು ಇಲ್ಲಿ ನಮ್ಮ ಈ ಶಾಲೆ ಎಲ್ಲ ಮುಖ್ಯ ಪ್ರಾಚಾರ್ಯರೇ, ಚೇರ್ಮನ್ರೇ ಮತ್ತು ಆಡಳಿತ ಮಂಡಳಿ ಎಲ್ಲ ಸದಸ್ಯರೇ, ಕಾರ್ಯಕ್ರಮದಲ್ಲಿ ಕ್ರೀಡೆ ಬಗ್ಗೆ ಬಹಳಷ್ಟು ಆಸಕ್ತಿ ಹೊಂದಿ ಇಲ್ಲಿ ಭಾಗವಹಿಸಿದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ಕಾಲೇಜಿನ ಮುಖ್ಯಸ್ಥರೇ, ಮಾಧ್ಯಮದ ಸ್ನೇಹಿತರೇ, ಯಾವತ್ತು ಆತ್ಮೀಯ ಬಂಧುಗಳೇ, ಇವತ್ತು ಗಜೇಂದ್ರಗಡ ನಗರದಲ್ಲಿ ಈ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಲಿಕ್ಕೆ ನನಗೆ ಬಹಳ ಹೆಮ್ಮೆ ಮತ್ತು ಸಂತೋಷ ಅನಿಸಿದೆ. ಬಹುಶಃ ಇವತ್ತು ಕಾಕತಾಳೀಯಂತೆ ನಮ್ಮ ವಿಶ್ವದಲ್ಲಿ ಒಲಿಂಪಿಕ್ ಕ್ರೀಡಾ ಕ್ರೀಡಾಕೂಟ ಇವತ್ತು ಜುಲೈ ಇಪ್ಪತ್ತಾರನೇ ತಾರೀಕಿನಿಂದ ಪ್ರಾರಂಭ ಆಗ್ಯಾವ. ಅದೇ ಸಂದರ್ಭದಲ್ಲಿ ಇವತ್ತು ನಾವು ಗಜೇಂದ್ರಗಡ ಭಾಗದ ಎಲ್ಲ ಪಿ ಯು ಕಾಲೇಜಿನ ಈ ಕ್ರೀಡಾಕೂಟವೂ ಕೂಡ ನಡೆದಿದ್ದು ಇವತ್ತು ನಮ್ಮೆಲ್ಲರಿಗೆ ಬಹಳ ಹೆಮ್ಮೆ ಮತ್ತು ಗೌರವ ತಂದಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಿಶೇಷವಾಗಿ ಕ್ರೀಡೆ ವಿದ್ಯಾರ್ಥಿ ಜೀವನದಲ್ಲಿ ಬಹಳ ಮುಖ್ಯ. ಈ ಕ್ರೀಡೆಯಿಂದ ಹಲವಾರು ವಿಚಾರಗಳನ್ನು ನಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ದಿನನಿತ್ಯ ಚಟುವಟಿಕೆಗಳಲ್ಲಿ ಈ ಕ್ರೀಡೆಯು ಕೂಡ ಬಹಳ ಮುಖ್ಯ. ದೈಹಿಕವಾಗಿ, ನಮ್ಮ ಮಾನಸಿಕವಾಗಿ ನಮ್ಮನ್ನೆಲ್ಲ ಸದೃಢಗೊಳಿಸ್ತಕ್ಕಂಥ ಕಾರ್ಯ ಈ ಕ್ರೀಡೆ ಮಾಡ್ತಾ ಇದೆ. ಅದಕ್ಕೆ ಇವತ್ತು ನಮ್ಮ ಶಿಕ್ಷಣ ಇಲಾಖೆ ಎಲ್ಲ ಮಟ್ಟದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ಪ್ರಾಥಮಿಕ ಶಾಲೆ ಇರ್ಬೋದು, ಪ್ರೌಢಶಾಲೆ ಇರ್ಬೋದು, ಕಾಲೇಜ್ ಮಟ್ಟದಲ್ಲಿ ಇರ್ಬೋದು, ನಿಮ್ಮೆಲ್ಲರಿಗೆ ಇಂಥ ಒಂದು ಕ್ರೀಡಾಕೂಟವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದೆ. ಅದಕ್ಕೆ ಇವತ್ತು ಇಂಥ ಒಂದು ಕಾರ್ಯದಲ್ಲಿ ಗಜೇಂದ್ರಗಡ ತಾಲೂಕಿನಲ್ಲಿ ಸುಮಾರು ಹದಿನಾಲ್ಕು ಪದವಿ ಪೂರ್ವ ಕಾಲೇಜ್ ಇದೆ. ನೀವೆಲ್ಲ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಅನ್ನೋ ವಿಚಾರದಲ್ಲಿ ನೀವೆಲ್ಲ ಬಂದಿದ್ದೀರಿ. ಈಗಾಗಲೇ ಕ್ರೀಡೆಯಿಂದ ಒಂದು ಸ್ಪರ್ಧಾ ಮನೋಭಾವನೂ ಕೂಡ ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೋಲು ಗೆಲುವು ಮುಖ್ಯ ಅಲ್ಲ. ಇವತ್ತೇನು ನೀವೆಲ್ಲ ಮುಂದೆ ಈ ದೇಶದ ಜವಾಬ್ದಾರಿತ ನಾಗರಿಕರಾಗೋರು, ಅಂತ ಸಂದರ್ಭದಲ್ಲಿ ಇವತ್ತು ಈ ಕ್ರೀಡೆ ನಿಮ್ಮ ಜೀವನ ಶೈಲಿ ರೂಪಿಸಲಿಕ್ಕೆ ಬಹಳ ಮಹತ್ವದಂಥ ಪಾತ್ರನೂ ಕೂಡ ಆಡಲಿಕ್ಕೆ ಸಾಧ್ಯತೆ. ಈ ವಿಚಾರವನ್ನು ಯಾಕೆ ಹೇಳ್ಬೇಕಂದ್ರೆ, ನಾನು ಕೂಡ ನಮ್ಮ ಶೈಕ್ಷಣಿಕ ಜೀವನದಲ್ಲಿ ನಾನು ಹೈಸ್ಕೂಲ್ ಆಗಲಿ ಕಾಲೇಜಲ್ಲಿ ಆಗಲಿ ನಾವು ಕೂಡ ನಾನು ಕೂಡ ಒಬ್ಬ ಕ್ರೀಡಾಪಟು ಇದ್ದೆ. ಇವತ್ತು ಈ ಕ್ರೀಡೆ ಏನು ನಮಗೆ ಒಂದು ಪರಸ್ಪರ ಭಾವನೆಗಳು, ಸಂಬಂಧ ಯಾವ ರೀತಿಯಾಗಿ ನಮಗೆ ನಮ್ಮ ಜೀವನವನ್ನು ರೂಪಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದು. ಅದಕ್ಕೆ ಉದಾಹರಣೆ ನಾನಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಆವತ್ತಿನ ದಿವಸ ಆ ಕ್ರೀಡೆಯಲ್ಲಿ ಭಾಗವಹಿಸಿ, ಯಾಕಂದ್ರೆ ನಾವೆಲ್ಲ ಒಂದು ಈಗ ನೀವು ವಾಲಿಬಾಲು, ಕಬಡ್ಡಿ, ಬೇರೆ ಬೇರೆ ಪಂದ್ಯಾವಳಿಗಳಲ್ಲಿ ನೀವೆಲ್ಲ ಈಗ ಭಾಗವಹಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನೀವೆಲ್ಲ ಬಂದಿರ್ತೀರಿ. ಆದ್ರೆ ನಾವು ಅಲ್ಲಿ ಎಲ್ಲರಿಗೂ ಇದ್ದವರು ನಾವು ನಮ್ಮ ಟೀಮ್ ಯಾವ ರೀತಿಯಾಗಿ ನಮ್ಮ ಟೀಮನ್ನ ಗೆಲ್ಲಿಸ್ಬೇಕು ಅನ್ನೋ ಒಂದು ಒಂದೇ ವಿಚಾರ ಇರ್ತೈತೆ ನಿಮ್ಮ ಹತ್ರ. ಆ ಟೀಮ್ನಲ್ಲಿ ಇರ್ತಕ್ಕಂಥವ್ರು ನಾವು ಯಾರು, ನಮ್ಮ ಧರ್ಮ ಯಾವುದು, ನಮ್ಮ ಜಾತಿ ಯಾವುದು, ಇವು ಯಾವ ಇರಂಗಿಲ್ಲ. ಅಂತ ಒಂದು ವ್ಯವಸ್ಥೆ ಇವತ್ತೇನು ನೀವೆಲ್ಲ ಕ್ರೀಡಾ ಮನೋಭಾವನೆ ಬೆಳೆಸಿದಾಗ ಇಂಥ ವಿಚಾರಗಳನ್ನು ನೀವೆಲ್ಲ ಬೆಳೆಸ್ಕೋಬೇಕಾಗತ್ತೆ. ನಾನು ಹೇಳಿದೆ, ನೀವೆಲ್ಲ ಮುಂದಿನ ಈ ದೇಶದ ಜವಾಬ್ದಾರಿತ ನಾಗರಿಕರು. ನಿಮ್ಮ ಜೀವನ ಉದ್ದಕ್ಕೂ ಕೂಡ ಇವತ್ತು ಆ ಮನೋಭಾವನೆಯನ್ನ ಬೆಳೆಸ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಿಮಗೆ ಬರಲಿಕ್ಕೆ ಸಹಾಯ ಆಗತ್ತೆ. ಅದಕ್ಕೆ ಇವತ್ತು ಇದೊಂದು ಪವಿತ್ರವಾದಂಥ ಸ್ಥಳ ಇದು, ಭೂಮಿ. ಯಾಕಂದ್ರೆ ಮಹಾ ತಪಸ್ವಿ ಲಿಂಗೈಕ್ಯ ಅಂದಾನ್ ಮಹಾಸ್ವಾಮಿಗಳು ಈ ಅಂದಾನ್ ಅಂದಾನೇಶ್ವರ ವಿಜಯ ವಿದ್ಯಾಪ್ರಸಾರಕ ಸಂಸ್ಥೆಯನ್ನು ಬಹಳ ಹಿಂದೆ ಯಾವಾಗ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಶಿಕ್ಷಣಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದಿಲ್ಲ. ಅವಾಗ ಈಗ ನನಗೆ ಸರ್ಕಾರಿ ಕಾಲೇಜುಗಳು ಬಹಳ ವಿರಳ ಇದ್ವು. ಆದರೆ ಪೂಜ್ಯ ಲಿಂಗೈಕ್ಯ ಅಂದಾನ್ ಮಹಾಸ್ವಾಮಿಗಳು ತಮ್ಮ ತಪಸ್ಸಿನ ಫಲದಿಂದ ನರೇಗಲ್ದಲ್ಲಿ, ಕೋಡಿಕೊಪ್ಪದಲ್ಲಿ ಈ ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ರು.
ಶಾಲಾ ಶಿಕ್ಷಣ ಇಲಾಖೆ ಗದಗ ಜಿಲ್ಲಾ ಉಪನಿರ್ದೇಶಕ ಜಿಎನ್ ಕುರ್ತಕೋಟಿ ಮಾತನಾಡಿ,
ಕೆಲಸ ಕಾರ್ಯಗಳನ್ನು ಇವತ್ತಿನಿಂದಲೇ ಸ್ಟಾರ್ಟ್ ಮಾಡ್ಯಾರ. ನನಗೆ ಭಾಳ ಸಂತೋಷ ಆಕತಿ. ಯಾಕಂದ್ರೆ ಮುಂದೆ ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನ ನೋಡಿದಾಗ ಸರ್ ಹೇಳಿದ್ರು, ನಾವು ಈ ತರ ಕ್ರೀಡಾ ಅಭಿಮಾನಿಗಳಾಗಿದ್ವಿ, ಕ್ರೀಡೆಯಲ್ಲಿ ಇದ್ವಿ ಅಂತ. ನಾವು ಕ್ರೀಡಾ ಅಭಿಮಾನಿಗಳಲ್ಲ, ಯಾಕಂದ್ರೆ ಸೈನ್ಸ್ ವಿದ್ಯಾರ್ಥಿ ಆಗಿರೋದ್ರಿಂದ ಕ್ರೀಡೆ ಆರಾಧ ಆರಾಧಕರು. ಹಾಗಾಗಿ ನೀವೆಲ್ಲ ಈ ಸಂಸ್ಥೆಗೆ ಬಹಳ ಅಭಿಮಾನ ಐತಿ ನನಗೆ. ಯಾಕಂದ್ರ ರೋಣ ತಾಲೂಕು, ಗಜೇಂದ್ರಗಡ ಇವೆಲ್ಲ ಬಂದ ಗತಿನ ಏನಾಕೈತೆ ನನ್ನ ನೆನಪಿಗೆ ಬರುವುದು ನರೇಗಲ್ ಅನ್ನದಾನೇಶ್ವರ ಪದವಿ ಪೂರ್ವ ಕಾಲೇಜ್ ಸಿಬ್ಬಂದಿ ಮತ್ತು ಇಲ್ಲಿರ್ತಕ್ಕಂಥ ಉಪನ್ಯಾಸಕ ಬಳಗ. ಹಾಗಾಗಿ ಏನ್ರಿ ಈ ಕಡೆ ಕೆಲಸ ಇತ್ತು ಅಂತಂದ್ರೆ ನಾನು ನೆನಪಿಗೆ ಬರುವುದು ಶ್ರೀಮಾನ್ ವೈ ಸಿ ಪಾಟೀಲ್ರ ನೆನಪಕ್ಕಾರ ನಾನು. ಸರ್, ಆ ಕಡೆ ನಿಮ್ಮ ಭಾಗದಾಗಿತ್ತಂದ್ರೆ ನೀವ ಉಸ್ತುವಾರಿ ವಹಿಸಬೇಕು, ಅದ್ರ ರಿಸಲ್ಟ್ ಏನು ಬಂದಿರ್ತೈತಲ್ಲ ನನಗೆ ನೀಡಬೇಕು, ಏನಾದರೂ ತೊಂದರೆ ಬಂದ್ರೆ ನಾನು ನಿಮ್ಮನ್ನ ಕೇಳ್ತೇನೆ ಅಂತ ಅವ್ರಿಗೆ ಪದೇ ಪದೇ ನಾವು ಫೋನಾಗ ಹೇಳ್ತಿರ್ತೇನೆ. ಹಾಗಾಗಿ ಸಮರ್ಥವಾಗಿ ಈ ಕಾರ್ಯ ಕ್ರೀಡಾಕೂಟಕ್ಕೆ ಭಾಳ ಕೆಲಸ, ಗ್ರೌಂಡ್ ವರ್ಕ್ ಭಾಳ ಚೆನ್ನಾಗಿ ಮಾಡ್ರಿ. ಯಾಕಂದ್ರೆ ಒಂಬತ್ತು ಗಂಟೆ ಅನ್ನೋತ್ತಿಗೆ ನಾವಿನ್ನೂ ನಿಡುಗುಂದಾಗಿದ್ವಿ, ಇಲ್ಲ ಸಾಹೇಬ್ರು ಬಂದಾರಿ ಸರ ಅಂತಂದ್ರು. ಅದೇ ತೆರನಾಗಿ ಆ ಬಸವಲಿಂಗ ಮಹಾಸ್ವಾಮಿಗಳು ಬಂದಾರ ಅಂತ ಒಂಬತ್ತು ಗಂಟೆಗೆ ನಾ ಹೇಳಿದಲ್ಲ, ನಮ್ಮ ಗಾರ್ಗೆ ಅವ್ರು ಹೇಳಿದ್ರಲ್ಲ ಒಂಬತ್ತಂದ್ರೆ ಹತ್ತು ಆಗ್ಬೋದು ಬಿಡ್ರಿ ಅಂತ. ನಾವು ಗೌಡ ಸರ್ ಬರೋ ಮುಂದ ಇಲ್ಲ ಸರ ಒಂಬತ್ತು ಅಂತಂದ್ರೆ ಅಷ್ಟು ಆಗುದಿಲ್ಲ, ಒಂಬತ್ತುವರೆ ಹತ್ತು ಆಗತ್ರಿ ಅಂತ. ಇಲ್ಲಿ ಬಂದಾಗ ಒಂಬತ್ತು ಗಂಟೆಗೆ ಕಾರ್ಯಕ್ರಮ ಆರಂಭ ಆಗಿಬಿಡ್ತು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಒಂದು ನಾನು ನಿಮ್ಗೆ ಮಾತನ್ನು ಹೇಳ್ತೇನೆ, ಯಾಕಂದ್ರೆ ಹೆಚ್ಚಿಗೆ ಮಾತಾಡಕ್ ಹೋಗುದಿಲ್ಲ. ಆಲ್ರೆಡಿ ಏನ್ ಹೇಳ್ಬೇಕಾಗಿತ್ತಲ್ಲ ಎಲ್ಲಾ ಮಹನೀಯರು ಈಗಾಗಲೇ ಹೇಳ್ಯಾರ. ಒಂದೇನಂತಂದ್ರ ನೀವು ಬಂದಂತ ಕ್ರೀಡಾ ಸಂಬಂಧಪಟ್ಟಂಗ ನೀವು ಕ್ರೀಡಾ ಅಭಿಮಾನಿಗಳು ಸೋಲನ್ನು ಒಪ್ಕೋಬೇಕು. ನೀವು ಯಾವುದೇ ಇರಲಿ, ಅದು ಸ್ಪರ್ಧೆ ಅಲ್ಲಿ ಬಂದಾಗ ಕ್ರೀಡೆ ಸಂಬಂಧಪಟ್ಟಂಗ ಸೋಲು ಬಂದಾಗ ಸೋಲು ಒಪ್ಕೋಬೇಕು, ಅದು ಸ್ಪರ್ಧೆ ಆಕತಿ. ಇನ್ನು ಸಂಘರ್ಷ ಅಂತಂದ್ರೆ ಯಾವುದೇ ಕಾರಣಕ್ಕೂ ನಾವು ಮುಂದೆ ಬರ್ಬೇಕನ್ನೋದ ಸಂಘರ್ಷ. ಸಂಘರ್ಷ ಮತ್ತು ಸ್ಪರ್ಧೆಗೆ ಇರತಕ್ಕಂಥ ವ್ಯತ್ಯಾಸ. ಹಾಗಾಗಿ ನಿರ್ಣಾಯಕರ ನಿರ್ಣಯವೇ ಅಂತಿಮ. ಹಾಗಂತ ಅವ್ರ ನಿರ್ಣಾಯಕರು ಏನಾದ್ರು ತಪ್ಪು ಮಾಡಿದ್ರಂತ ಆ ಸಂದರ್ಭದಲ್ಲಿ ನೋಡ್ತಿರ್ತಾರೆ ಜನ, ನೋಡ್ತಿದ್ದ ಅವಾಗ ಗೊತ್ತಾಕತಿ ಏನೋ ಒಂದು ಮನುಷ್ಯ ಮಾಡುವಂತ ತಪ್ಪನ್ನು ಮುಂದಿನ ಸಲ ಮಾಡೋದಿಲ್ಲ. ಯಾವುದೋ ಒಂದು ಔಟ್ ಕೊಟ್ಟಾಗ ಮುಂದಿನ ಸಲ ಕಬಡ್ಡಿ ಮತ್ತು ಖೋ ಖೋ ಸಂಬಂಧಪಟ್ಟಂಗ ಬಹಳ ಗುರುತರ ಜವಾಬ್ದಾರಿ ಐತೆ ನಮ್ಮ ದೈಹಿಕ ಶಿಕ್ಷಕರಿಗೆ. ಯಾವುದೋ ಒಂದು ವಿಷಯದಾಗ ಕೊಟ್ಟು ಬಿಟ್ಟಿರ್ತಾರ, ತದನಂತರ ತಿದ್ಕೊಂತಾರ. ಅದನ್ನೇ ದೊಡ್ಡದು ಮಾಡ್ಕೊಂಡು ಅದನ್ನ ಜಗಳ ಮಾಡುವಂತ ಕೆಲಸ ಆಗಬಾರ್ದು ತಮ್ಮಿಂದ ಅಂತ ನಾವು ಒಂದು ವಿನಂತಿ ಮಾಡ್ಕೊಂತ ನಿಮ್ಗ. ಹಾಗಾಗಿ ನೀವೆಲ್ಲ ಇಲ್ಲೆಲ್ಲ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಆಯ್ತು ಮತ್ತು ಕಾಲೇಜಿನ ಚುಕ್ಕಾಣಿ ಹಿಡಿದಂತ ಗಾರ್ಗೆಯವರು ಅಲ್ಲಿ ಮೀಟಿಂಗ್ದಾಗ ಒಂದ ಮಾತು ಹೇಳಿದೆ, ಗಾರ್ಗೆ ಸರ ಸರ ನಾವು ಮೊನ್ನೆ ಇದನ್ನ ಮಾಡೇವಿ ಸರ ಅಂತಂದ್ರೆ ನುಣುಚುಕೊಳ್ಳಕ್ ಪ್ರಯತ್ನ ಮಾಡಿದ್ರೆ ಆತ ಜವಾಬ್ದಾರಿ ಕೊಟ್ಟಗತ್ತೆ ಆಯ್ತು ಸರ್ ನಾವು ಮಾಡ್ತೇವೆ ಅಂತ ಒಪ್ಕೊಂಡು ಆದ ತಕ್ಷಣ ಅವೆಲ್ಲ ಈ ಕಾರ್ಡ್ ಸಂಬಂಧಪಟ್ಟಂಗ ನಿಮ್ಗೆಲ್ಲ ಏನೆಲ್ಲ ವ್ಯವಸ್ಥೆ ಐತಲ್ಲ ಎಲ್ಲ ಮಾಡಿಬಿಟ್ರು. ನನಗೆ ಬಹಳ ಆಶ್ಚರ್ಯ ಆಗತ್ತೆ ಇಂಥ ಒಂದು ವ್ಯವಸ್ಥೆದಾಗ ಇವ್ರಿಗೆ ಕೊಟ್ಟೆಲ್ಲ ಬಹಳ ಸಂತೋಷ ಆಯ್ತು. ಅದು ಅಷ್ಟೇ ಕ್ರೀಡಾ ಮನೋಭಾವದಿಂದ ಒಪ್ಪಿಕೊಂಡು ವಿದ್ಯಾರ್ಥಿಗಳನ್ನ ನೋಡಿದಾಗ ಬಹಳ ಅತೀವ ಸಂತೋಷ ಆಗತ್ತೆ. ಇದ್ರ ಜೊತೆಗೆ ಎಲ್ಲಾ ಕಾಲೇಜಿನಿಂದ ಬಂದಂತ ಪ್ರಿನ್ಸಿಪಲ್ ವರ್ಗ, ಉಪನ್ಯಾಸಕರ ವರ್ಗ, ನೀವೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ಏನ್ ಕ್ರೀಡೆ ನಡೀತಿರ್ತೈತೆ ಅಲ್ಲಿ, ವಿಶೇಷವಾಗಿ ಇವತ್ತು ಸಾಂಘಿಕ ಆಟ ನಡೀತೈತೆ ಅಂತ ತಿಳ್ಕೊಂಡಿನಿ ಗರ್ಗೆ ಅವರ. ಇವತ್ತು ಸಾಂಘಿಕ ಆಟ ಅಲ್ಲ, ಸ ಗುಂಪು ಆಟ, ಸಾಂಘಿಕ ಅಂದ್ರೆ ಗುಂಪಾಟ. ಹಾಗಾಗಿ ಕಬಡ್ಡಿ, ಖೋ ಖೋ, ವಾಲಿಬಾಲು, ಇನ್ನೊಂದು ಯಾವ ಸರ ಥ್ರೋಬಾಲ್ ವಿಶೇಷವಾಗಿ ಒಂದು ವಿನಂತಿ ನಿಮ್ ಮಾಡ್ಕೊಂತೀನಿ ನಾನು, ಕಬಡ್ಡಿ ಮತ್ತು ಖೋ ಖೋ ಸಂಬಂಧಪಟ್ಟಂತ ವಿ- ಏನ್ ಬಂದಂತ ಕ್ರೀಡಾಪಟುಗಳದಿರಲ್ಲ, ಬಹಳ ಪ್ರಾಮಾಣಿಕವಾಗಿ ಆಡ್ರಿ. ಯಾಕಂದ್ರೆ ಎರಡೂ ಆಟ ಏನಂತ ಅಂತಂದ್ರ ಅವು ಆ, ಬಹಳ ತುರುಸಿನ ಆಟ. ವಿಶೇಷವಾಗಿ ರೋಣ ತಾಲೂಕಿನ ನಾವೆಲ್ಲ ಸರ್ವಿಸ್ ತೊಂಬತ್ಮೂರರಿಂದ ಎರಡು ಸಾವಿರದ ನಾ ರೋಣದಾಗ ಸರ್ವಿಸ್ ಮಾಡಿದಾಗ ಕಬಡ್ಡಿ ಮತ್ತು ವಾಲಿಬಾಲ್ ಸಂಬಂಧಪಟ್ಟಂತ ನೆಟ್ ಕಟ್ಟಿ ಬಿಡ್ತಿದ್ರು. ಯಾವ್ದಾರ ಆಟ ಐತೆ ಅಂತಂದ್ರೆ ಕಬಡ್ಡಿ ರಾತ್ರಿ ರಾತ್ರಿನ ಆಡ್ತಿದ್ರು. ಈ ಭಾಗದ ಕಬಡ್ಡಿಗೆ ಬಹಳ ಪ್ರಾಮುಖ್ಯವಾದಂತ ಆಟ. ಅದಕ್ಕೆ ನೀವು ಕ್ರೀಡಾ ಮನೋಭಾವದಿಂದ ಆಡಿ ಯಶಸ್ವಿಗೊಳಿಸಿದ್ರಂತಂದ್ರ ಅದು ಇಲಾಖೆಗೆ ನೀವು ಕೊಟ್ಟಂತ ಒಂದು ಕೊಡುಗೆ ಅಂತ ಈ ಸಂದರ್ಭದಾಗ ಆಶಿಸಿ.
ಈ ವೇಳೆ ಪಿಯು ಕಾಲೇಜು ಆಡಳಿತ ಮಂಡಳಿ ಚೇರ್ಮನ್ ವಿವಿ ವಸ್ತ್ರದ್, ಶೈಕ್ಷಣಿಕ ಸಲಹೆಗಾರ ಬಿಎಸ್ ಗೌಡರ್, ವೀರಶೈವ ಸಮಾಜದ ತಾಲೂಕು ಅಧ್ಯಕ್ಷ ಸಿದ್ದಣ್ಣ ಬಂಡಿ, ಎಪಿಎಂಸಿ ಮಾಜಿ ಅಧ್ಯಕ್ಷ ವೀರಣ್ಣ ಶೆಟ್ಟರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹುಲ್ಗೆವ್ವ ಸನ್ನಕ್ಕಿ, ಶಶಿಧರ್ ಹೂಗಾರ್, ಪಿಎಸ್ಐ ಸೋಮನಗೌಡ್, ಪ್ರಾಚಾರ್ಯರಾದ ವಸಂತ್ ಗಾರ್ಗಿ, ವೈಸಿ ಪಾಟೀಲ್, ಎಪಿ ಗಾನ್ಗೇರ್, ಬಿಎಸ್ ಹಿರೇಮಠ್, ಆರ್ಎಸ್ ಮರಾಠಿ ಇದ್ದರು.